ಕವಿತೆ ನನ್ನ ಕಾವಲಿಗೆ ಬಂತು ವಿಮಾನ ಸಂಕಲನದ ಆಯ್ದ ಕವಿತೆ. ಆರಂಭದ ಕವಿಗಳ ಬರವಣಿಗೆ ನನ್ನ ಬದುಕಿನ ಬಗ್ಗೆ ಆಗಿರ್ತವೆ, ನಮ್ಮ ಪರಿಸರದ ಚಿಂತನೆಗಳಾಗಿರ್ತವೆ. ಆಮೇಲೆ ಪ್ರಬುದ್ಧತೆ ಕಾಣ್ಕೊಂಡಾಗ ಒಂದಷ್ಟು ಸಾಮಾಜಿಕವಾಗಿ, ಪ್ರಾದೇಶಿಕವಾಗಿ ಹಿರಿಯರ ಸಾಹಿತ್ಯದ ಒಂದು ಹಿರಿಮೆಯಂತೆ ಅವು ಆಯಾಮಗಳನ್ನು ಕಂಡುಕೊಳ್ತೇವೆ ಅಂತಂದು ಕೂಡ ನಾನು ಮೊದಲನೇದಾಗಿ ಹೇಳ್ತಾ ನನ್ನ ಕವಿತೆಯನ್ನು ಆರಂಭ ಮಾಡ್ತೇನೆ. ಕವಿತೆಯ ಶೀರ್ಷಿಕೆ ನನ್ನ ಕೇರಿಯ ನೆನಪುಗಳು. ಕವಿತೆಯ ಶೀರ್ಷಿಕೆ ನನ್ನ ಕೇರಿಯ ನೆನಪುಗಳು. ಮೊನ್ನೆ ಸುರಿದ ಅಕಾಲಿಕ ಮಳೆಗೆ ಮೈಯೊಡ್ಡಿದಾಗ ನನ್ನ ಮನದ ಅಣೆಕಟ್ಟೆಯಲ್ಲಿ ಮುಳುಗಡೆಯಾಗಿದ್ದ ಕೇರಿಯ ನೆನಪುಗಳು ತಣ್ಣಗೆ ಕೊರೆಯುತ್ತಿದ್ದವು. ನನ್ನ ಕೇರಿಯ ಗುಡಿಸಲುಗಳಲ್ಲಿ ಬಡತನ ಕಾಲು ಚಾಚಿಕೊಂಡು ಮಲಗಿದ್ದರಿಂದ ಒಲೆಯ ಬೂದಿಯು ಕೂಡ ತಣ್ಣಗೆ ಮಲಗಿರುತ್ತಿತ್ತು. ನನ್ನ ಕೇರಿಯ ಜನರ ಬೆವರು ಉಳ್ಳವರ ಹೊಲ ಗದ್ದೆಗಳ ನಡುವೆ ನೀರಿನಲ್ಲಿ ನೀರಾಗಿ ಬೆರೆತು ಹರಿದರೂ ಕುಡಿಯುವ ಅಂಬಲಿಗೂ ಬೆಂಬಲವಿರದ ಬದುಕು ಕಂಡು ಉಳ್ಳವರ ಮೃಷ್ಟಾನ್ನ ಭೋಜನ ಹಂಗಿಸುತ್ತಿತ್ತು. ಬಯಲು ಸೀಮೆಯವರೊಂದಿಗೆ ಮುನಿಸಿಕೊಂಡಿದ್ದ ಮಳೆರಾಯ, ಬಯಲು ಸೀಮೆಯವರೊಂದಿಗೆ ಮುನಿಸಿಕೊಂಡಿದ್ದ ಮಳೆರಾಯ ಒಮ್ಮೆ ನಡುರಾತ್ರಿಯಲ್ಲಿ ಅಕಾಲಿಕವಾಗಿ ಇಣಿಕಿ ನೋಡಿದಾಗ ಎದೆಗುಂದದೆ ನಮ್ಮ ಗುಡಿಸಲು ಮಳೆಗೆ ಮೈಯೊಡ್ಡಿತ್ತು. ಸಿಲ್ವಾರ ಪಾತ್ರೆಯಲ್ಲಿ ತೊಟ್ಟಿಕ್ಕುವುದು ಮಳೆಯ ಹನಿಯೋ ಅವನ ಕಣ್ಣೀರೋ ಗೋಣಿ ತಾಟಿನಲ್ಲಿ ಮುದುರಿ ಮಲಗಿದ್ದ ನನ್ನ ಮಂಪರು ಕಣ್ಣಿಗೆ ಅಸ್ಪಷ್ಟವಾಗಿ ಕಾಣುತ್ತಿತ್ತು. ತುಂಡು ಬೀಡಿ ಸೇದುತ್ತಾ ಕುಕ್ಕರಗಾಲಲ್ಲಿ ಎದುರುಗೋಡೆಗೆ ಕುಂತು ಗಾಢ ಚಿಂತೆ ಮಾಡುತ್ತಿದ್ದ ಅಪ್ಪನ ಭಾವಕೋಶದ ತುಂಬ ನಿರಾಶೆಯ ಮರುಭೂಮಿ. ಗುಡುಗಿನೊಂದಿಗೆ ಬೆರೆತ ಮನೆಯ ಗೋಡೆ ಕುಸಿದ ಸದ್ದು, ನೆರೆ ಮನೆಯವರ ಕಣ್ಣಿ ಹರಿಕೊಂಡ ದನಗಳು, ಗೂಡು ಚೆದುರಿದ ಕೋಳಿಗಳು ಗೋಳಾಡುವಾಗ ಒದ್ದೆಯಾದ ಹಕ್ಕಿ ನುಚ್ಚು, ರಾಗಿ ಹಿಟ್ಟು ಅವ್ವನನ್ನು ಅಣಕಿಸುತ್ತಿದ್ದವು. ಹೊತ್ತಲ್ಲದ ಹೊತ್ತಲ್ಲಿ ಮಳೆರಾಯ ಹಾಡಿದ ಜೋಗುಳಕ್ಕೆ ನನ್ನ ಕೇರಿಗೆ ನಿದ್ದೆಯೇ ಬರಲಿಲ್ಲ. ಧನ್ಯವಾದಗಳು.